ಅಂತ್ಯ ವಿಶ್ರಾಂತಿ ಗೊಳ್ಳುತ್ತಿರುವಂತಹ ವಲಿಯುಲ್ಲಾಹಿ ಮಸೂದ್ ಕದ್ದಸಲ್ಲಾಹು ತಾಲಾ ಸಿರ್ರಹುಲ್ ಅಜೀಜ್ ಅವರ ಹೆಸರಿನಲ್ಲಿ ಮೂರು ವರ್ಷಕ್ಕೊಮ್ಮೆ ಆಚರಿಸಲ್ಪಡುತ್ತಿರುವಂತಹ ಈ ಉರೂಸ್ ಸಮಾರಂಭವು ಬಹುಮಾನ್ಯರಾದ ಅಲ್ಹಾಜಿ ಅಸಯ್ಯದ್ ಸೈಯದ್ ಅಲವಿ ತಂಗಲ್ ಓಲೆಮುಂಡೋವು ಇವರ ನೇತೃತ್ವದಲ್ಲಿ ನಡೆಯಲಿದೆ. ಹಲವಾರು ಉಲಮ ಉಮರಗಳು ಹಾಗೂ ರಾಜಕೀಯ ಸಾಮಾಜಿಕ ನೇತಾರರು ಇದರಲ್ಲಿ ಭಾಗವಹಿಸಲಿದ್ದಾರೆ. ಬಹು ಅಲ್ಹಾಜಿ ಅಸಯ್ಯದ್ ಸೈಯದ್ ಅಲವಿ ತಂಗಲ್ ಓಲೆಮುಂಡೋವು ತಾರೀಕು ಈಗಾಗಲೇ ಸಿಕ್ಸ್ಟೀನ್ ಫೆಬ್ರವರಿ ಧ್ವಜಾರೋಹಣದ ಮೂಲಕ ಈ ಉರೂಸ್ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದ್ದಾರೆ. ಈ ಉರೂಸ್ ಕಾರ್ಯಕ್ರಮದ ಪ್ರಯು ಪ್ರಯುಕ್ತ ಟ್ವೆಂಟಿ ಸೆಕೆಂಡ್ ಫೆಬ್ರವರಿಯಿಂದ ಸೆಕೆಂಡ್ ಮಾರ್ಚ್ವರೆಗೆ ಧಾರ್ಮಿಕ ಪ್ರವಚನ ಕಾರ್ಯಕ್ರಮಗಳು ರಾತ್ರಿ ಗಂಟೆ ಎಂಟರಿಂದ ನಡೆಯಲಿದೆ. ಟ್ವೆಂಟಿ ಸೆಕೆಂಡ್ ಫೆಬ್ರವರಿ ಬಹು ಪೇರೋಡು ಮೊಹಮ್ಮದ್ ಅಜಾರಿ, ಟ್ವೆಂಟಿ ಥರ್ಡ್ ಫೆಬ್ರವರಿ ಅಬ್ದುಲ್ ರಜಾಕ್ ಅಬ್ರಾರಿ ಕೇರಳ, ಟ್ವೆಂಟಿ ಫೋರ್ತ್ ಫೆಬ್ರವರಿ ಬಹು ಶೇಖುನ ಮೊಹಮ್ಮದ್ ಅಲ್ ಫೈಜಿ ಓಲೆಮುಂಡೋವು, ಓಲೆಮುಂಡೋವು ಮಸೀದಿಯ ಮಾಜಿ ಖತೀಬರು ದುವಾ ಆಶೀರ್ವಚನ ಹಾಗೂ ರಫೀಕ್ ಸಹದಿ ದೇಲಂಪಾಡಿ ಇವರು ಧಾರ್ಮಿಕ ಪ್ರವಚನ ನೀ- ನೀಡಲಿದ್ದಾರೆ. ಅದೇ ರೀತಿ ಟ್ವೆಂಟಿ ಫಿಫ್ತ್ ಫೆಬ್ರವರಿ ನೂರೇ ಅಜ್ಮೀರ್ ಕ- ಆಧ್ಯಾತ್ಮ ಆಧ್ಯಾತ್ಮಿಕ ಮಜ್ಲಿಸ್ ನೇತೃತ್ವವನ್ನು ಬಹುಮಾನ್ಯರಾದ ವಲಿಯುದ್ದೀನ್ ಫೈಜಿ ವಜಕಾಡ್ ಕೇರಳ ಇವರು ನಡೆಸಿಕೊಡಲಿದ್ದಾರೆ. ಟ್ವೆಂಟಿ ಸಿಕ್ಸ್ ಫೆಬ್ರವರಿ ಬಹು ನೌಫಾಲ್ ಸಕಾಫಿ ಕಲಸ ಇವರು ಧಾರ್ಮಿಕ ಪ್ರವಚನವನ್ನು ನೀಡಲಿದ್ದಾರೆ. ಹಾಗೆ ಟ್ವೆಂಟಿ ಸೆವೆಂತ್ ಫೆಬ್ರವರಿ ಅನ್ವರ್ ಮುಹಿದ್ದೀನ್ ಹುದವಿ ಕೇರಳ ಹಾಗೂ ದುವಾ ಆಶೀರ್ವಚನವನ್ನು ಅಸಯ್ಯದ್ ಬುರ್ಹಾನ್ ತಂಗಲ್ ಅಲ್ಬುಖಾರಿ ನೆರವೇರಿಸಲಿದ್ದಾರೆ. ಟ್ವೆಂಟಿ ಏಟ್ ಫೆಬ್ರವರಿ ಶಮೀರ್ ದಾರಿಮಿ ಕೊಲ್ಲಂ ಹಾಗೂ ದುವಾ ನೇತೃತ್ವವನ್ನು ಅಸಯ್ಯದ್ ಆದಿ ತಂಗಲ್ ಮುಗ್ರಾಲ್ ಇವರು ವಹಿಸಲಿದ್ದಾರೆ. ಟ್ವೆಂಟಿ ನೈನ್ ಫೆಬ್ರವರಿ ದುವಾ ನೇತೃತ್ವವನ್ನು ಬಹು ಅಸೀದ್ ಅಹಮದ್ ಪೂಕಾಯ ತಂಗಲ್ ಪುತ್ತೂರು ಹಾಗೂ ಧಾರ್ಮಿಕ ಉಪನ್ಯಾಸವನ್ನು ಅನ್ವರ್ ಅಲಿ ಹುದವಿ ಕೇರಳ ನಡೆಸಿಕೊಡಲಿದ್ದಾರೆ. ಮಾರ್ಚ್ ಒಂದರಂದು ಬಹುಮಾನ್ಯರಾದ ಖಲೀಲ್ ಹುದವಿ ಕಾಸರಗೋಡು ಕೇರಳ ಹಾಗೂ ಮಾರ್ಚ್ ಮೂರು ಸಾರಿ ಮಾರ್ಚ್ ಎರಡು ಶನಿವಾರದಂದು ಸಮಸ್ತ ಕೇರಳ ಜಮಿಯತುಲ್ ಉಲಮದ ಅಧ್ಯಕ್ಷರಾದಂತಹ ಬಹುಮಾನ್ಯರಾದ ಸೈಯದ್ ಉಲಮಾ ಸೈಯದ್ ಮೊಹಮ್ಮದ್ ಜಿಫ್ರಿ ಕೋಯ ತಂಗಲ್ ಅವರು ದುವಾ ನೇತೃತ್ವವನ್ನು ವಹಿಸಲಿದ್ದು, ಎಂ ನೌಶಾದ್ ಬಾಕವಿ ತಿರುವನಂತಪುರಂ ಕೇರಳ ಇವರು ಮುಖ್ಯ ಪ್ರಭಾಷಣವನ್ನು ಮಾಡಲಿದ್ದಾರೆ. ಹಾಗೆಯೇ ಟ್ವೆಂಟಿ ಸೆಕೆಂಡ್ ಫೆಬ್ರವರಿ ಮಗ್ರಿಬ್ ನಮಾಜಿನ ನಂತರ ಸ್ವಲಾತ್ ಮಜ್ಲಿಸ್, ಟ್ವೆಂಟಿ ಫೋರ್ತ್ ಫೆಬ್ರವರಿ ಅಲ್ಕಾದಿಕ್ರ್, ಟ್ವೆಂಟಿ ಫಿಫ್ತ್ ಫೆಬ್ರವರಿ ರಾತ್ರಿ ಗಂಟೆ ಎಂಟರಿಂದ ನೂರೆ ಅಜ್ಮೀರ್, ಟ್ವೆಂಟಿ ಸಿಕ್ಸ್ ಫೆಬ್ರವರಿ ಮಗ್ರಿಬ್ ನಮಾಜಿನ ನಂತರ ಮಜ್ಲಿಸ್ ನೂರ್ ಕಾರ್ಯಕ್ರಮ ನಡೆಯಲಿದೆ. ನಾವು ಪ್ರತಿ ಉರುಸಿನ ಸಂದರ್ಭದಲ್ಲಿ ಮಾಡುವಂತಹ ಸೌ- ಸೌಹಾರ್ದ ಸಂಗಮ ಕಾರ್ಯಕ್ರಮ ಈ ವರ್ಷ ಕೂಡ ಸೆಕೆಂಡ್ ಮಾರ್ಚ್ ಸಂಜೆ ಗಂಟೆ ನಾಲ್ಕಕ್ಕೆ ಸೌಹಾರ್ದ ಸಂಗಮ ಕಾರ್ಯಕ್ರಮ ನಡೆಯಲಿದೆ. ಇದರ ಅಧ್ಯಕ್ಷತೆಯನ್ನು ಉರುಸ್ ಕಮಿಟಿಯ ಅಧ್ಯಕ್ಷರಾದಂತಹ ಜನಾಬ್ ಇಸ್ಮಾಯಿಲ್ ಹಾಜಿ ಎರಬೈಲ್ ಇವರು ವಹಿಸಲಿದ್ದಾರೆ. ಈ ಸೌಹಾರ್ದ ಕಾರ್ಯಕ್ರಮಕ್ಕೆ ಕರ್ನಾಟಕ ಘನ ಸರ್ಕಾರದ ವಿಧಾನಸಭಾ ಸ್ಪೀಕರ್ ಆಗಿರುವಂತಹ ಯು ಟಿ ಖಾದರ್ ಅವರು, ಪುತ್ತೂರಿನ ಶಾಸಕರಾದಂತಹ ಅಶೋಕ್ ಕುಮಾರ್ ರೈ, ಹೀಗೆ ಹಲವಾರು ರಾಜಕೀಯ, ಸಾಮಾಜಿಕ, ಧಾರ್ಮಿಕ ನೇತಾರರು ಭಾಗವಹಿಸಲಿದ್ದಾರೆ.
ಥರ್ಡ್ ಮಾರ್ಚ್ ಬೆಳಿಗ್ಗೆ ಎಂಟು ಮೂವತ್ತಕ್ಕೆ ಖತ್ಮುಲ್ ಕುರ್ಆನ್, ಮೌಲಿದ್ ಮಜ್ಲಿಸ್ ಹಾಗೂ ಉರೂಸ್ ಕಾರ್ಯಕ್ರಮದ ಸಮಾರೋಪ ಸಮಾರಂಭವು ಥರ್ಡ್ ಮಾರ್ಚ್ ಬೆಳಿಗ್ಗೆ ಹತ್ತು ಗಂಟೆಗೆ ನಡೆಯಲಿದೆ. ಇದರ ಉದ್ಘಾಟನೆಯನ್ನು ಬಹು ಸೈಯದ್ ಸೈಯದ್ ಅಲವಿ ತಂಗಲ್ ಓಲೆಮುಂಡೋವು ಹಾಗೂ ದುವಾ ಆಶೀರ್ವಚನವನ್ನು ಬಹು ಸೈಯದ್ ಜೈನುಲ್ ಆಬಿದೀನ್ ತಂಗಲ್ ದುಗ್ಗಲಡ್ಕ ನೆರವೇರಿಸಲಿದ್ದಾರೆ. ಮಾರ್ಚ್ ಮೂರರಂದು ಭಾನುವಾರ ಮಧ್ಯಾಹ್ನ ಗಂಟೆ ಒಂದಕ್ಕೆ ಸಾರ್ವಜನಿಕ ಅನ್ನದಾನ ಕಾರ್ಯಕ್ರಮ ನಡೆಯಲಿದೆ. ಬಹಳ ಸುಂದರವಾದ ಅಚ್ಚುಕಟ್ಟಾದ ಈ ಕಾರ್ಯಕ್ರಮಕ್ಕೆ ಜಿಲ್ಲೆಯ, ರಾಜ್ಯದ ಹಲವಾರು ಜನರು ಭಾಗವಹಿಸ್ತಾ ಭಾಗವಹಿಸಲಿದ್ದಾರೆ. ಜಾತಿ, ಮತ, ಪಂಥ ಭೇದ ಭಾವವಿಲ್ಲದೆ ನಡೆಯುವಂತಹ ಈ ಕಾರ್ಯಕ್ರಮಕ್ಕೆ ಸರ್ವರನ್ನು ಉರುಸ್ ಕಮಿಟಿ ಹಾಗೂ ಜಮಾತ್ ಕಮಿಟಿಯ ಪರವಾಗಿ ಸ್ವಾಗತಿಸ್ತಾ ಇದ್ದೇವೆ.
ಜೀವನದ ಶುಭ ಕ್ಷಣಗಳನ್ನು ಅವಿಸ್ಮರಣೀಯಗೊಳಿಸಿ. ಮದುವೆ, ನಿಶ್ಚಿತಾರ್ಥ, ಸೀಮಂತದಂತಹ ಶುಭ ಕಾರ್ಯಗಳಿಗೆ ನಗರದ ಹೃದಯ ಭಾಗದಲ್ಲಿರುವ ಏಳ್ನೂರೈವತ್ತರಿಂದ ಒಂದು ಸಾವಿರ ಜನರ ಕಾರ್ಯಕ್ರಮ ಮಾಡಲು ಯೋಗ್ಯವಾದ A C, non A C banquet hall ಮತ್ತು ಡೈನಿಂಗ್ ಹಾಲ್, ವಿಶಾಲವಾದ ವಾಹನ ಪಾರ್ಕಿಂಗ್, ಪ್ರತ್ಯೇಕ ಡ್ರೆಸ್ಸಿಂಗ್ ರೂಮ್ ಸೌಲಭ್ಯದೊಂದಿಗೆ ಅರುಣ ಕಲಾ ಮಂದಿರ, ಮುಖ್ಯ ರಸ್ತೆ, ಪುತ್ತೂರು. Eight three one double zero nine one three seven six, nine double four eight one two zero three one five.
ಸುದ್ದಿ ಚಾನಲ್, ಕ್ಷಣ ಕ್ಷಣದ ಸುದ್ದಿಗಾಗಿ.